ರೀ, ಅದು ರೊಕ್ಕ ಕೇಳಕ್ ಹೇಳಿದ್ನಲ್ಲ ಫೈನಾನ್ಸ್ನಾಗ, ಆತನ ಲೋನ್ ಸ್ಯಾಂಕ್ಷನ್ ನಮಗ ಇದು ಇಟ್ಟೆನ ಪರ್ಮಿಷನ್ ಅಂಗಡಿದ.
ಹ್ಞೂನವ್ವ, ಮತ್ತು ಬಿಸ್ನೆಸ್ ಲೋನು ಕೊಡ್ಬೇಕಂದ್ರೆ ಮತ್ತು ಅವರು ಅಂಗಡಿ ಪರ್ಮಿಷನ್ನು ಆಮೇಲೆ ನಮ್ದೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಕೊಡ್ತಾರೆ. ಈಗ ಕೊಟ್ಟಾರ, ಒಂದೇ ಸರಿಗೆ ಆರು ಲಕ್ಷ ಕೊಟ್ಟರು. ನಾನು ಫೋನ್ ಮಾಡ್ಬೇಕಂದೆ, ನಾನು ಸುಳ್ಳ ಒಂದು ಎರಡು ಮೂರು ತಿಂಗಳು ಆಗುತ್ತಂದೆ. ಇದು ನೋಡಿದ್ರೆ ಎರಡು ದಿನದಾಗ ಮಾಡಿ ಕೊಟ್ಬಿಟ್ರು ಅವ್ರು ಲೋನು. ಏನು ಮಾಡೋಣ, ಕೊಡೋಣಂತೀಯ?
ಅಯ್ಯ, ಕೊಟ್ಬಿಡನ್ ಬಿಡ್ರಿ, ಹೆಂಗೋ ಆರು ಲಕ್ಷ. ನೋ- ಕೇಳೋಣ ಯಾವತ್ತು ರಿಜಿಸ್ಟ್ರೇಷನ್ ಏನು ಅಂತ ಹೇಳಿ. ಅಲ್ರಿ, ರಿಜಿಸ್ಟ್ರೇಷನ್ ಮಾಡೋ ಲೆವೆಲ್ವರೆಗೂ ಬಂತು, ಅದು ಅವ್ರದ್ದು ಇ ಸಿ ಕಾಪಿ ಅದೆಲ್ಲ ತಗೊಳ್ಳೇ ಇಲ್ಲ ನಾವು. ಫಾರ್ಮ್ ನಂಬರ್ ತ್ರೀ ಐತೆನಂತನೂ ಕೇಳಿಲ್ಲ, ಹಂಗ ರೆಡಿ ಆಗ್ಬಿಟ್ವಲ್ಲ.
ಬೇಡವಾ, ಅಷ್ಟಕ್ಕೊಂದು ಯೋಚನೆ ಮಾಡ್ಬಿಡಕ್ಕವ, ಎಲ್ಲ ಕೊಡ್ತೀನಿ ನಾನು ನಿನಗೆ. ಫಾರ್ಮ್ ನಂಬರ್ ತ್ರೀ, ನಿನಗೆ ಹದಿನೈದು ವರ್ಷದ ಇ ಸಿ ಕಾಪಿ ಎಲ್ಲ ಕೊಡ್ತೀನಿ. ಈಗೇನು ರೊಕ್ಕ ರೆಡಿ ಮಾಡಿರೇನ?
ಅಯ್ಯೋ ಬರ್ರಿ ಅಣ್ಣ ಬರ್ರಿ. ಹಂಗಲ್ಲಣ್ಣ, ಅಂದ್ರ ಏನು ನಾವು ಡಾಕ್ಯುಮೆಂಟ್ಸ್ ನೋಡ್ಲಿಲ್ಲ, ಸೈಟ್ ಯಾವುದು ಏನಂತನೂ ನೋಡಿಲ್ಲ, ಹಂಗ ಒಂದ ಸರಿಗೆ ಆರು ಲಕ್ಷ ರೆಡಿ ಮಾಡ್ಕೊಂಡ್ವಲ್ಲ, ಅದಕ್ಕೆ ಕೇಳ್ದಷ್ಟ.
ಅಯ್ಯ, ನೋಡಿಲ್ಲಂದ್ರಿ ಅಂತ ಮಾತಯ್ಯವ, ಇಲ್ಲೇ ನಿಮ್ಮ ಅಂಗಡಿ ಹಿಂದೆ ಐತಲ್ಲ ಖಾಲಿ ಜಾಗ, ಅದ ಈ ಗೆನ್ನೆ ಮಾಡಿ ಅಳ್ದುಗ್ಯಾರ ನೋಡು, ನೋಡ್ರಿ ನೋಡಿ ಇಲ್ಲಿ ನೀನು.
ಅಲ್ಲಣ್ಣ, ನೋಡಿನಿ, ಅದು ಗೊತ್ತು. ಕಾರ್ನರ್ ಸೈಟ ನಡುಕೈಟ ಅಂತ ಬೇಕಲ್ಲಣ್ಣ, ಅದಕ್ಕಂದೆ ಅಷ್ಟ.
ಬಹಳ ವಿಷಯ ತಿಳ್ಕೊಂಡಿಯವ ಸಂಗೀತ, ಒಳ್ಳೇದು. ಹೆಣ್ಮಕ್ಳು ಇಷ್ಟಕ್ಕೊಂದು ತಿಳ್ಕೊಳ್ಬೇಕಾಗಿರೋದ್ ಅವಶ್ಯಕತೆ ನಮ್ಮ ದೇಶದಾಗ ಭಾಳ ಐತಿ. ಚಲೋ ಕೆಲಸ ಮಾಡಿ ಬಿಡು.
ಹಂಗಲ್ಲಣ್ಣ, ಈಗ ಮತ್ತ ಒಂದು ಸಾವಿರ ಎರಡ್ ಸಾವಿರ ಅಲ್ಲಲ್ಲಣ್ಣ, ಆರು ಲಕ್ಷ ಇಡೀ ಜೀವನನೂ ನಾವು ದುಡಿದು ಮುಟ್ಸಿದ್ರು ಆಗೋದಿಲ್ಲ, ಅದಕ್ಕೆ ಹೇಳಿದ್ನಣ್ಣ.
ಹ್ಮ್ ಚಿಂತೆ ಮಾಡ್ಬೇಡ. ಈಗ ಹೋಗುನು, ಓನರ್ನು ಭೇಟಿ ಮಾಡಿಸ್ತೀನಿ ನಿನಗ, ನೋಡು ಮಾತಾಡು. ಆಮೇಲೆ ಈಗ ರೊಕ್ಕ ರೆಡಿ ಆಗ್ಬಿಡ್ತಾ ಅನ್ನಕತ್ತಿದ್ ಸುರೇಶ. ಹ್ಮ್ ನಾ ಹಂಗ ಕೇಳಂಗ್ ಕೇಳಿದ್ನ್ಯಾ. ಇಲ್ಲೇ ನಮ್ದು ಇನ್ನೊಂದು ಕಾಂಪ್ಲೆಕ್ಸ್ ಐತಲ್ಲ ಹಿಂದ, ಆ ಕಾಂಪ್ಲೆಕ್ಸ್ನಾಗ ಒಂದು ಬ್ಯಾಂಕ್ ಐತಿ, ಆ ಬ್ಯಾಂಕ್ನಾಗ ಹೋಗಿ ಕೇಳಿದ್ ನಾನು, ಕೊಡ್ತೀರೇನ ಅಂತಂದು. ಹ್ಞೂ ಅಂತ ಹೇಳಿದ್ರು ಅವರು. ಅದಕ್ಕೆ ಕೊಟ್ಟ ಬಿಟ್ರು. ನಮ್ದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಐತಿ, ನಿಮ್ ಸಿಬಿಲ್ಲು ಚೆನ್ನಾಗೈತಿ, ಲೋನ್ ಮಾಡೇ ಬಿಡ್ತೀವಿ ಅಂತ ಹೇಳಿ ಒಂದ ದಿನದಾಗ ಲೋನ್ ಮಾಡಿದ್ರು. ಈಗ ಯಾವ ಅಕೌಂಟಿಗೆ ಅಂತೀರ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಓ ಇಲ್ಲ ಇಲ್ಲ, ಒಂದು ಐವತ್ತು ಸಾವಿರ ಎಕ್ಸ್ಟ್ರಾ ಇಟ್ಕೋ. ಹಾಂ, ಒಂದು ಆರೂವರೆ ಲಕ್ಷ ಇಟ್ಕೋ, ಒಂದು ಐವತ್ತು ಸಾವಿರ ರಿಜಿಸ್ಟ್ರೇಷನ್ ಖರ್ಚು ಬರುತ್ತಾ. ಇವತ್ತು ಯಾವ ವಾರ? ಬುದ್ ಇವತ್ತು ಗುರುವಾರ ಅಲ್ಲ? ಹಾಂ ಸರಿ, ಶು ನಾಳೆ ಶುಕ್ರವಾರ, ನಾಳೆ ಹೋಗಿ ಎಲ್ಲ ರಿಜಿಸ್ಟ್ರೇಷನ್ ಕೆಲಸ ಮುಗಿಸ್ಕೊಂಬಿಡೋಣ. ಹಾಂ, ಒಂದು ಕೆಲಸ ಮಾಡು, ರೊಕ್ಕನ ನನ್ನ ಕೈ ಕೊಟ್ಬಿಡ್ತೀನ, ನನ್ನ ಅಕೌಂಟಿಗೆ ಹಾಕ್ಬಿಡ್ತೀನ?
ಅಣ್ಣ, ನಿಮ್ಮ ಅಕೌಂಟಿಗ ಯಾಕ?
ಅಲ್ಲಲ್ಲ, ಬೇಡ ಬೇಡ, ಪರವಾಗಿಲ್ಲ. ಅಂದ್ರ ಬ್ಯಾಂಕ್ ಒಳಗ ನಿನ್ನ ಅಕೌಂಟ್ ಯಾರ ಹೆಸ್ರಲ್ಲೈತಿ? ನಿನ್ನ ಹೆಸರ್ಲೈತಾ ಯಾರ ಹೆಸರ್ಲೈತಿ? ನಾನು ಯಾಕೆ ನನ್ನ ಅಕೌಂಟಿಗೆ ಅಂತ ಕೇಳ್ದೆ ಅಂದ್ರ, ಓನರ್ಗೆ ಕ್ಯಾಶ ಬೇಕಂತವಾ, ಅದಕ್ಕೆ ನಾನಾದ್ರ ಹೆಂಗಾರ ಮಾಡಿ ಬಿಡ್ಸ್ಕೊಂಬರ್ತೀನಿ. ನಂದು ಇಲ್ಲೇ ಇನ್ನೊಂದು ಬ್ಯಾಂಕ್ನಾಗ ಅಕೌಂಟ್ ಐತಿ, ಒಂಚೂರು ಮಾತಾಡಿದ್ರ ಅವ್ರು ಒಂದು ಆರು ಲಕ್ಷದವರೆಗೂ ನಂಗೆ ಬಿಡಿಸ್ಕೊಡ್ತಾರ, ಅದಕ್ಕೆ. ಹೌದಾ? ನನಗ ಗಾಬರಿ ಆತ್ ನೀ ಹಂಗಂದಿದ್ ಕೇಳಿ.
ಹಂಗೇನಿಲ್ಲ, ಕ್ಯಾಶ್ ಅಂತೂ ರೆಡಿ ಮಾಡ್ಕೊಳ್ರಿ ನೀವು. ಹಾ, ನಾ ಎಲ್ಲ ಕರ್ಕೊಂಡೋಗಿ ನಿಮ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀನಿ, ಆಯ್ತಾ?
ಹ್ಞೂ ಅಣ್ಣ, ಆಯ್ತು. ಎಷ್ಟು ಗಂಟೆಗಣ್ಣ ಶುಕ್ರವಾರ?
ನೋಡಕ್ಕವ, ನೀನೇನು ತಲೆ ಕೆಡ್ಸ್ಕೊಬೇಡ, ನಾನೆಲ್ಲ ರೆಡಿ ಮಾಡಿರ್ತೀನಿ. ನಾ ಬಂದು ಸಹಿ ಮಾಡಂತ ಹೇಳ್ತೀನಿ, ನೀ ರಿಜಿಸ್ಟರ್ ಆಫೀಸಿಗೆ ಬಂದು ಸಹಿ ಮಾಡ್ಬಿಡು, ಆತಾ? ನಿನ್ನ ಹೆಸರಿಗೆ ತಗೊಳದಕ್ಕವ, ನಿನ್ನ ಹೆಸರಿಗೆ ತಗೊಳೋದು. ನಾನು ಏನ ಮಾಡಿದ್ರು ನಿನ್ ಗಂಡನ ಹೆಸರು ತಗೊಳಕ್ ಕೊಡಲ್ಲ ನೋಡವ. ಏನಂತಿದಿ? ತಡನ ಮಾಡ್ಬಿಡ್ರಿ, ನಡ್ರಿ ಸೈಟ್ ನೋಡ್ಕೊಂಬರೋಣ. ಅಂಗಡ್ಯಾಗ ಯಾರು ಹುಡುಗಿಲ್ಲನ? ಅದಾನ ಅದಾನ, ಉಣ್ಣಾಕ್ ಹೋಗ್ಯಾನ ಅವನು, ಆ ಬರ್ತಾನ. ಅಷ್ಟಾದ್ಲೆ ನಾನು ನೀನು ಹೋಗ್ಬರೋಣ ಈಗ. ಆಮೇಲೆ ಬೇಕಾರ ಹುಡುಗನ್ ಕೊಟ್ಟು ಆ, ಈಕಿನ್ನ ಕಳಿಸ್ತೀನಂತ. ಬಾ, ಹೋಗಿ ನೋಡ್ಕೊಂಬರೋಣ. ಏ ಇಲ್ಲರ ಯಾರು ಬರ್ತಾರ? ಬಂದ್ಬಿಡಕ್ಕವ ನೀನು, ಅಷ್ಟ್ರು ಹೋಗ್ ಬರೋಣ, ನೋಡ್ಬಿಡು ಸೈಟ್, ಫುಲ್ ನೆಮ್ಮದಿ ಆಗ್ಬಿಡುತ್ತೆ ನಿಂಗ.
ಹಂಗಂತೀರಿ ಅಣ್ಣ? ಹ್ಮ್ ಸರಿ, ಬರೀ ಹೋಗೋಣ. ಖರೇನ ನಂಗಂತೂ ಇಷ್ಟು ಖುಷಿ ಆಕತೈತಿ, ನೀವು ನಂಬದ ಇಲ್ಲ. ಕೊನೆಗೂ ನಾವು ಒಂದು ಸೈಟು, ನಂದ ಸೈಟು, ಅದು ನನ್ನ ಹೆಸರಿಗೆ. ಹಿಂಗ್ ಇಂಥದ್ದೊಂದ್ ದಿನ ಬರತ್ತಂತ ನಾನಂತೂ ಅನ್ಕೊಂಡೇ ಇರ್ಲಿಲ್ಲ ಅಣ್ಣ. ನಿಜವಾಗ್ಲೂ ಬಹಳ ಖುಷಿ ಆತಣ್ಣ, ಎಲ್ಲ ನಿನ್ ದಯ.
ಇರ್ಲವಾ, ಇರ್ಲಿ ಇರ್ಲಿ. ಏನ ನನ್ ಗೆಳೆಯ ನನ್ ಗೆಳೆಯನ್ ಫ್ಯಾಮ್ಲಿ ಚಂದ ಇರ್ಲಿ ಅಂತ ಮಾಡಾಕತ್ತೀನಿ. ಹ್ಮ್ ಬರ್ರಿ, ಹೋಗಂಬರ್ರಿ. ಈಗೇನಿದು ನೋಡಕತ್ತೀರಲ್ಲ ನೀವು, ಈಗ ಇದು ಕಾರ್ನರ್ ಸೈಟ್. ನೀವು ಎಕ್ಕಡಿ ಬಾಗ್ಲ ಬೇಕಾದ್ರೂ ಮಾಡ್ಕೋಬಹುದು.
ಅಯ್ಯೋ, ನಮ್ಮ ಮನೆಯ ರಾಶಿ ಪ್ರಕಾರ ಅಣ್ಣ ಪೂರ್ವಕ್ಕ ಆಗ್ಬೇಕು, ಚಲೋ ಐತಿ. ನಾವೇನಾರ ಹಂಗೊಂದ್ ಅಂಗಡಿ ಮಾಡ್ಕೋತೀವಂದ್ರನ ಕಾರ್ನ ಸೈಟ್ ಇರೋದ್ರಿಂದ ಮುಂದ್ ಬಾಕ್ಲ ಹಚ್ಕೊಂಡು ಉತ್ತರಕ್ ಮಾರಿ ಮಾಡಿ ಅಂಗಡಿನೂ ಮಾಡ್ಕೋಬಹುದು. ಹಿಂದ ರೋಡ್ ಬರ್ತಾನಣ್ಣ?
ಹೂನವ, ಆ ಹಿಂದ್ ಮುಂದ ರೋಡ್ ಬರ್ತಾವ, ಹಿಂದ್ ಬರುದಿಲ್ಲ. ಮುಂದ್ ರೋಡ್ ಬರುತ್ತ, ಹಿಂದ ಮನಿಗಳು ಬರ್ತಾವ. ಆಮೇಲೆ ಮಗ್ಲದ ಸೈಟ್ ಏನೈತಲ್ಲ, ಅದು ನಿಮ್ದು ಕಾರ್ನರ್ ಸೈಟ್. ನಿಮ್ಗೆ ಎರಡು ಕಡೆ ನೀವು ಬಾಗ್ಲ ಹಚ್ಕೊಂಡಾಗ ನೀವು ಸಿಗುತ್ತ, ಒಂದು ಉತ್ತರಕ್ಕ ಒಂದು ಪೂರ್ವಕ್ಕ. ಎರಡು ಚಲೋ ಅಲ್ಲ, ಒಂದ್ ನಂದಿ ಬಾಗ್ಲ, ಒಂದ್ ಪೂರ್ವಕ್ಕ. ಉದಯ ಸೂರ್ಯ ಉದಯಕ್ಕ ಉದಯ ಆಗ್ತಿರೋ ಬಾಗ್ಲ ಅಂದ್ರೆ ಬರೀ ನಿಮ್ದು ಏರ್ತಾ ಇರತ್ತ ಮಂತನ ಪೂರ್ವಕ್ಕಿತ್ತಂದ್ರ ನಿಮಗ ಮತ್ತೆ ಬರಕ್ಕಂಕ್ರ ಯಾವ್ದು ಬರೋದಿಲ್ಲ. ಚಲೋ ಐತಿ ಸೈಟ್ ಮಾತ್ರ. ಇದ ನೋಡು. ಓನರ್ ಯಾರು? ಅವರು ಇಲ್ಲಿ ಯಾರಲ್ಲ, ಮಾಲಿಂಗಣ್ಣ ಅಂತ ಹೇಳಿ. ಅವರು ಇವರು ತಮಿಳ್ನಾಡಿನವ್ರ ಮಾಲಿಂಗ ಅಂತ ಹೇಳಿ. ಆತ ಈಗ ಬರ್ತಾನ ಶುಕ್ರವಾರ, ನಿಮ್ ಪರಿಚಯ ಮಾಡಿಸ್ತೀನಿ. ನಾ ಎಲ್ಲ ಹೇಳ್ತೀನಿ ಫೋನ್ ಮಾಡಿ, ಎಲ್ಲ ಅಮೌಂಟ್ ರೆಡಿ ಐತಿ, ಎಲ್ಲ ಐತಿ ಅಂತ. ನಿಮ್ದೊಂದ ಅಲ್ಲ, ನಿಮ್ ತರ ಒಂದ್ ನಲ್ವತ್ತೈವತ್ತು ಮಂದಿ ತೊಗೊಳಕತ್ತಾರ ಇಲ್ಲಿ ಸೈಟ. ಬೇಕಾದ್ರೆ ನೀವು ಕೇಳ್ರಿ, ಇದು ಮಾಲಿಂಗ ಅವ್ರ ಸೈಟು ಅಂತೇಳಿ ಎಲ್ಲ ಹೇಳ್ತಾರೆ. ಆ, ಹಂಗಂದ್ರೆ ನಾನು ಶುಕ್ರವಾರ ಬರ್ತೀನಿ, ನಿನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ, ಆತಾ? ಆತು, ಅಷ್ಟ ಮಾಡ್ತೀವಿ ತಗೋ. ಇನ್ನೇನು ರಿಜಿಸ್ಟ್ರೇಷನ್ ಆಗುತ್ತಾ? ಹಾ, ಆತು. ನಾನು ಹೋಗಿ ನಮ್ಮ ಅವ್ಗ ನಮ್ಮ ಅಪ್ಪನ್ನು ಕರ್ಕೊಂಡ್ಬರ್ತೀನಿ. ರಿಜಿಸ್ಟ್ರೇಷನ್ ದಿನ ಅವ್ರಿದ್ರೆ ಅವ್ರಿಗೂ ಬಹಳ ಖುಷಿ ಆಗುತ್ತೆ.
ಅಲ್ರಿ, ಆಮೇಲೆ ಬಂದ್ ಅತ್ತಿಯರು ಯಾಕೆ ನಿನ್ ಹೆಂಡತಿ ಹೆಸ್ರೆಲ್ಲ ಮಾಡಿ ಹಂಗ ಹಿಂಗಂದ್ರ ಬ್ಯಾಡ್ತಾರ್ರಿ. ರಿಜಿಸ್ಟರ್ ಆದ್ಮೇಲೆನ ಕರ್ಕೊಂಡ್ ಬರ್ವಂತ್ರಂತ.
ಏ, ನಮ್ಮವೆಲ್ಲ ಹಂಗ ಅನ್ನೋದಕ್ಕ ಸಾಧ್ಯನೇ ಇಲ್ಲ. ನೀ ಸುಮ್ನಿರು, ಏನೇನಾರ ಹೇಳ್ಬೇಡ. ಆಯ್ತು, ಹೆಂಗೂ ಲೋನ್ ಬಂದ್ಬಿಡುತ್ತಾ.
ಹೋಗಿ ಇವತ್ತು ಹೋಗಿ ಅವನ್ನ ಅಪ್ಪನ್ನ ಕರ್ಕೊಂಬಂದ್ಬಿಡ್ತೀನಿ. ಏನು?
ಹ್ಮ್ ನನ್ನ ಮಾತೆಲ್ಲ ಕೇಳ್ತೀರಿ? ಆಯ್ತು, ನಿಮ್ಮಿಷ್ಟ. ಆದ್ರೆ ನೋಡ್ರೆ, ನನಗಂಕರು ನನ್ನ ಹೆಸರಲ್ಲೇ ಆಗ್ಬೇಕು ಸೈಟ್ ರಿಜಿಸ್ಟ್ರು. ಏನು?
ನಾ ಇನ್ ಬರ್ಲೇನವ ಅಕ್ಕವ, ಬರ್ಲೇನಪ್ಪ ನಾನು?
ಇಲ್ಲಣ್ಣ, ಅದ್ ಹಂಗ ಮಾತಾಡಕತ್ವಿ. ಆಯ್ತಣ್ಣ, ನೀವು ಹೋಗಿ ಬರ್ರಿ. ಹಾ, ನಾವು ಇದೊಂದಿಷ್ಟು ವಿಡಿಯೋ ತಕ್ಕೊಂಡು ನಮ್ಮ ಅತ್ತೆಯರ್ಗೂ ನಮ್ಮ ಮಾವರ್ಗೂ ತೋರಿಸ್ತೀವಿ. ಆ, ಆಯ್ತು, ನೀವು ಹೋಗಿ ಬರೋಣ. ಅಯ್ಯೋ ರೀ, ಇದು ನಮ್ಮ ಸೈಟ್ ಏನ್ರಿ ಕೊಪ್ಪಳದಾಗ? ಅದು ಬರೀ ಆರು ಲಕ್ಷಕ್ಕ ಯಾರ್ರೀ ಕೊಡ್ತಾರ? ಯಪ್ಪ, ನಂಗಂತೂ ಇಷ್ಟು ಖುಷಿ ಆಗಕತ್ತೈತಿ, ನಾನಂತೂ ಹೇಳಾರೆ. ಆದ್ರೆ ಇದು ಸ್ವಲ್ಪ ಹಿಂದಕ್ಕಾಗುತ್ತಲ್ಲ, ಅದಕ್ಕನ್ಸುತ್ತಲ್ಲೇನ್ರಿ ಕಮ್ಮಿ ರೇಟ್?
ನಾನು ವಿಚಾರ ಮಾಡ್ದೆ ಇವ ಹೇಳಿದ್ಮೇಲೆ, ಇಲ್ಲೆಲ್ಲ ಹದಿನೆಂಟು ಹತ್ತೊಂಬತ್ತು ನಡ್ದವಂತ ಇಲ್ಲೇನ? ಅದು ಯಾಕೆ ಇವ ನಮಗ ಆರು ಲಕ್ಷ ಕೊಡ್ಸಕತ್ತಾನ ಏನ? ಏನೋಪ್ಪ, ನಾವು ರಿಜಿಸ್ಟರ್ ಮಾಡ್ಕೊಳ ಬಂದಾಗ ವಿಚಾರ ಮಾಡ್ಕೋಬೇಕು ಏನು. ಕರೆಕ್ಟ್ ಎಲ್ಲ ಡಾಕ್ಯುಮೆಂಟ್ಸ್ ಅದಾವನ ಮೊದ್ಲು ನೋಡ್ಕೊಂಡಣ. ಯಾರೂ ನಂಬಕ್ಕಾಗಲ್ಲ ಈಗಿನ ಕಾಲದಾಗ. ಏನ?
ಏನು ಏನು ತಲನ್ ಮೂರ್ ಏನು. ಬರ್ರಿ, ಈ ಜಾಸ್ತಿ ಯೋಚನೆ ಮಾಡ್ಬೇಡ್ರಿ. ಪಾಪ ಉಮಾಪತಿ ಅಣ್ಣ ಅಷ್ಟು ನಮ್ಗೆಲ್ಲ ಹೆಲ್ಪ್ ಮಾಡ್ಯಾನ. ನೀ ಒಳ್ಳೆ ನೋಡ್ರಿ, ನೀವ್ ಒಂದು ಶ್ಯೂರಿಟಿಗೆ ಸೈನ್ ಹಾಕಿರಿ ಅಂತೇಳಿ ನಿಮ್ಮನ್ನ ಎಷ್ಟು ಹಿಡ್ಕೊಂಡು ನಾನು ಉಮಾಪತಿ ಅಣ್ಣ ಅಂತ ಮೇಲೆ ಅನುಮಾನ ಪಡ್ತೀರಿ ನೀವು. ನಡ್ರಿ ನಡ್ರಿ, ಅತ್ತೇರಿ ಫೋನ್ ಮಾಡಿ ಹೇಳ್ರಿ ಮೊದ್ಲು. ಮತ್ತೆ ನೀವ್ ಹೇಳ್ದಂಗ ಕರೆ. ಆಮೇಲೆ ಏನವ ಎಲ್ಲ ಮಾಡಿ ಮುಗ್ಸ್ಕೊಂಡ್ಮೇಲೆ ನಮಗೇನ್ ಹೇಳ್ತೀರಿ ಅಂತ ಸುಮ್ಮನೆ ಸಿಟ್ ಮಾಡ್ಕೋತಾರ, ಅದು ಖರೇನ. ಬರ್ರಿ. ಮೂರು ದಿನದ ನಂತರ.
ಯವ್ವ, ಅಪ್ಪೆಲ್ಲದನ್ ಬೇ, ಲಘು ಲಘು ಬಾ ಅನ್ನ, ಹೊತ್ತಾಗುತ್ತಲ್ಲಿ ರಿಜಿಸ್ಟರ್ ಮಾಡಾಕ.
ಅಯ್ಯಯ್ಯ, ಆತು ಹೋಗೋಣಂತ ತಡಿ ರೀ, ಬರ್ರಿ. ಅವರು ರಾಹುಕಾಲ ಯಾವಾಗೈತಿ, ಯಮಗಂಡ ಕಾಲ ಯಾವಾಗೈತಿ ಅಂತ ನೋಡಕತ್ತಾರ. ಯಾಕಂದ್ರೆ ರಿಜಿಸ್ಟರ್ ಮಾಡ್ರ ಹಾಗ ಕರಿತಾರ, ನಾ ಒಳಗೆ ಹೋಗಿ ಸಹಿ ಮಾಡಕ್ ಆಗೋದಿಲ್ಲಲ್ಲ. ಎಲ್ಲ ಕಾಲನು ಚೆಕ್ ಮಾಡ್ಬೇಕು, ಸ್ವಲ್ಪ ಸುಮ್ಮನೆ ನಿಂದ್ರು.
ಇವತ್ತು ಶುಕ್ರವಾರ ಹನ್ನೆರಡುವರಿಂದ ರಾವು ಕಾಲ, ಒಂದ್ ಗಂಟೆ ಮೇಲೆ ರಿಜಿಸ್ಟರ್ ಮಾಡಕ್ ಒಳಗ್ ಹೋಗೋದು. ಏನು ಅವ್ರು ಹಂಗ ಹಿಂಗಂದ್ರೂ ಒಂದ್ ಅರ್ಧ ಗಂಟೆಲಿ ಹೆಂಗಾರ ಮಾಡಿ ಲೇಟ್ ಮಾಡಿ ಒಂದ್ ಗಂಟೆಗೆ ಸಹಿ ಮಾಡ. ಏನ? ಹ್ಞೂಪ್ಪ, ಕಾರ್ ಮಾಡ್ಕೊಂಡ್ ಬಂದೀವಿ, ಬರ್ರಿ ಹೋಗೋಣ. ಯಾಕಂದ್ರೆ ಎಷ್ಟೊತ್ತಾಗುತ್ತ ಏನ ರಿಜಿಸ್ಟರ್ ಮಾಡಿ ಅಲ್ಲೆಲ್ಲ ಅಡ್ಡಾಡ್ಕೊಂಡ್ ಬರತ್ಲಿಗೆ. ಅದಕ್ಕೆ ಅಲ್ಲೇ ಹೊರಗೆ ಎಲ್ಲಾರು ಊಟ ಮಾಡೋಣಂತ ರಿಜಿಸ್ಟರ್ ಎಲ್ಲ ಆದ್ಮ್ಯಾಗ. ಏನವ?
ಆತಪ್ಪ, ಹಂಗ ಮಾಡೋಣಂತ ನಡಿ. ಆಮೇಲೆ ಅವ್ರಿಗೇನು ಕೊಡೋದು ರೊಕ್ಕ ಎಲ್ಲ ಇಟ್ಕೊಂಡಿರಿಲ್ಲ, ಅದು ಎಲ್ಲ ನೋಡ್ಕೊಂಡಿರಿಲ್ಲಪ್ಪ. ಅವು ಏನೇನ ಈಗ ಏನೇನ ಬಂದವ್ ನೋಡು, ವಫ್ತು ಗಿಫ್ತು ಅಂತ ಏನೋ ಬಂದಿದ್ವಲ್ಲ, ಎಲ್ಲ ನಮ್ಮ ಹೆಸರಲ್ಲೇ ಇದ್ರೂ ಏನೇನ ಅಂತ ಬಂತವಾಗ ಹಂಗೆಲ್ಲ ನೋಡ್ಕೊಂಡಿಲ್ಲಪ್ಪ. ಕಾಗದ ಪತ್ರ ಎಲ್ಲ ಕರೆಕ್ಟ್ ಅದಾವಿಲ್ಲ ಯಪ್ಪ ಸುರೇಶ?
ಯವ್ವ, ಯಾಕೆ ತಲೆ ಕೆಡ್ಸ್ಕೋತೀವಿ? ಎಲ್ಲ ಕರೆಕ್ಟ್ ಅದಾವ್, ಎಲ್ಲ ಉಮಾಪತಿ ನೋಡ್ಯಾನ. ನಾನು ನೋಡೀನಿ, ನನ್ನ ಕೈಯಾಗು ತಂದು ಕೊಟ್ಟಿದ್ದ. ಅಷ್ಟು ಈಸಿ ಚೆಕ್ ಮಾಡೀನಿ, ಕರೆಕ್ಟ್ ಐತಿ. ಅವ್ರ ಹೆಸರ್ಲೇನ ಅದಾವು, ಮೊದ್ಲು ಯಾರ ಹೆಸರು ಎಲ್ಲ ಕರೆಕ್ಟ್ ಐತಿ. ಫಾರ್ಮ್ ನಂಬರ್ ತ್ರೀ ಎಲ್ಲ ಐತಿ, ಎಲ್ಲ ತುಂಬ್ಯಾರ ಅವ್ರೀಗ. ಏನೂ ಇಲ್ಲ, ಆರಾಮಾಗಿ ಹೋಗೋದು, ನಾವು ರಿಜಿಸ್ಟರ್ ಮಾಡ್ಕೊಂಡು ಬಂದ್ಬಿಡೋದು ಅಷ್ಟ. ಬರ್ರಿ ಬರ್ರಿ, ಹೊತ್ತಾಗುತ್ತೆ ಹೋಗುನ.
ಹ್ಮ್ ನಮ್ಮ ರಮೇಶನು ಇದ್ದಿದ್ರ ಎಷ್ಟು ಖುಷಿ ಪಡ್ತಿದ್ನ ಏನ. ಆಗಲೇ ಹೋಗಿ ಹದಿನೈದು ದಿನ ಆಗೋತು, ಏನು ಮಾಡೋಕ್ಕಾಗಲ್ಲ. ನಡಿ ನಡಿಯಪ್ಪ ಹೋಗೋಣ. ಏನೂ ಸುಳಿವ ಇಲ್ಲ ಹುಡುಗಂದು, ನಡಿ. ಅಲ್ಲ ಹುಡುಗಿ, ಪುಟ್ಟಕ್ಕೆಲ್ಲೈತಿ? ಕಾರ್ನಾಗ ಕುಂತಾಳ್ರಿ. ಅದೇನ ಏನ ಎ ಸಿ ಬಿಟ್ಟು ಇಳಿಯಲ್ಲಂತ್ರಿ ಆಕಿ, ಅಂತ ಪರಿ ಮಾಡಕತ್ತಾಳ. ಅವ ಕಾರ್ನಾಗ ಡ್ರೈವರ್ ಜೊತೆ ಕುಂತಾಳ. ಎ ಸಿ ಆನ್ ಮಾಡೋಣ, ಎ ಸಿ ಆನ್ ಮಾಡೋಣ ಅಂತೇಳಿ ಕಾರ್ನಾಗ ಅದಾಳ. ಒಳ್ಳಂತ್ರಿ ಇಲ್ಲಿ ಒಳಗ್ ಬರಾಕ. ಕಾರ್ನಾಗ ಅದಾಳ, ಬರ್ರಿ ಹೋಗೋಣ, ಹೊತ್ತಾಗತ್ತ.
ತಡಿಯವ, ಯಾರ್ದ ಫೋನ್ ಒಂದ್ ಬರಕತ್ತೈತಿ, ಯಾರು ನೋಡ್ತೀನಿ. ಹಲೋ ಹಲೋ, ಯಾರು? ಹಲೋ, ಸುರೇಶ್ ಅವರಾ? ಹಾ, ನಾನ ಮಾತಾಡೋದು. ತಾವ್ಯಾರಂತ ಗೊತ್ತಾಗಲಿಲ್ಲ. ಹಾ, ನನ್ನ ಹೆಸರು ವೀರಭದ್ರಪ್ಪ ಅಂತ ಹೇಳಿ. ಅಲ್ಲ ರೀ, ನೀವೇನ್ರಿ ಅಂಗಡಿ ಬಂದ್ ಮಾಡ್ಕೊಂಡು ಹೋಗಿರಲ್ಲ? ನಿಮ್ಗೆ ಯಾರ್ರೀ ನನ್ನ ಅಂಗಡಿಗೆ ಬೇರೆ ಬೀಗ ಹಾಕ ಕೇಳಿದ್ದು? ಹಾ, ಯಾರು ನೀವು? ಏನ್ ಮಾತಾಡ್ತೀರಿ ನೀವು? ಯಾರಿಗೆ ಫೋನ್ ಮಾಡೋಕ್ ಹೋಗಿ ನನಗೆ ಫೋನ್ ಮಾಡ್ರಿ? ಏನೇನ ಹೇಳಕತ್ತೀರಲ್ಲ? ನೋಡ್ರಿ, ಮರ್ಯಾದಿಂದ ಅಂಗಡಿ ಕಡೆ ಬರ್ರಿ ನೀವು, ಇಲ್ಲ ಅಂದ್ರೆ ಮತ್ತೆ ಬ್ಯಾರೇನ ಆಗತ್ ಮತ್ತೆ ಹೇಳಕತ್ತೀನಿ ನಾನು. ಅಲ್ಲ, ನನ್ನ ಅಂಗಡಿ ಬೋರ್ಡ್ ಎಲ್ಲ ತೆಗಿಸಿ ನೀವು ಏನದು ಬೋರ್ಡ್ ಹಾಕ್ಸಿರೋದು ನೀವು? ಯಾರು ನೀವು ಅಂತ ಏನ್ ಹೇಳಕತ್ತೀರಿ ನೀವು?